ನಮಸ್ಕಾರ ರೈತರ ಮಿತ್ರರೇ, welcome back to my YouTube channel. ನಮಸ್ಕಾರ ರೈತರ ಮಿತ್ರರೇ, ನಾನಿವತ್ತು ಅಡಿಕೆ ಬೆಳೆಯಲ್ಲಿ ಹಿಂಗಾರು ಕೊಳೆ Infloroscence die back, ಹಿಂಗಾರು ಕೊಳೆನ ಹೇಗೆ ಕಂಟ್ರೋಲ್ ಮಾಡಬೇಕು ಅದ್ರ ಬಗ್ಗೆ ಇವತ್ತು ನಿಮಗೆ ಮಾಹಿತಿ ಕೊಳಿಸ್ ತಿಳಿಸ್ಕೊಡ್ತೀನಿ. ನಾವು ಯಾ ಈಗ ಅಡಿಕೆಯಲ್ಲಿ ಮುಂಚೆ ಥರ ಇಲ್ಲ. ಮುಂಚೆ ಅವಾಗೆಲ್ಲ ಇಷ್ಟು ಸ್ಪ್ರೇಸ್ ಇಲ್ಲ, ಈಗ ಸ್ಪ್ರೇಸ್ ಮ್ಯಾಂಡೇಟ್ರಿ ಆಗಿ ಹೋಗಿದೆ. ಯಾಕೆಂದರೆ ಏಕ ಬೆಳೆ ಪದ್ಧತಿ ನಮಗೆಲ್ಲ ನಮಗೆಲ್ಲರೂ ಗೊತ್ತಿರೋದು. ಏಕ ಬೆಳೆ ಪದ್ಧತಿ ರೋಗಗಳು ಜಾಸ್ತಿ, ಕೀಟ ಬಾಧೆ ಜಾಸ್ತಿ. ಸೊ ಅದಕ್ಕೆ ತಕ್ಕ ಹಾಗೆ ನಾವು ಮೇಂಟೆನೆನ್ಸ್ ಕೂಡ ಮಾಡಬೇಕಾಗುತ್ತೆ. ನಾ ಹೇಳ್ದೆ ಇದು ಇನ್ಫ್ಲೋರೆಸೆನ್ಸ್ ಡೈಬ್ಯಾಕ್ ಇದು ಒಂದು ಫಂಗಲ್ ಡಿಸೀಸ್ ಆ್ಯಕ್ಚುಲಿ. ಇದು ಕೊಲೆಟೋಟ್ರೈಕಮ್ ಜಿಯೋಸ್ಪೊರಿಡಿಸಿಂದ ಬರುತ್ತೆ. ಹಿಂಗಾರು ಕೊಳೆ ಆ್ಯಕ್ಚುಲಿ ಹತ್ತು ವರ್ಷದ ಒಳಗಡೆ ಗಿಡದಲ್ಲಿ ತುಂಬ ಬಾಧಿಸ್ತಾ ಇದೆ. ಅವಾಗ ಈಗ ಹೇಗಾಗ್ತಿದೆ ಅಂದರೆ ಹಿಂಗಾರು ಓಪನ್ನೇ ಆಗ್ತಿಲ್ಲ. ಎಲ್ಲ ಈಗ ರೈತ ಬಾಂಧವ್ರು ಏನು ಮಾಡ್ತಿದ್ದಾರೆ, ಈ ಬಿದಿರು ಕೋಲಿಗೆ ಈ ಈಗ ಐದು ಆರು ಇಂಚಿನ ಮೊಳೆನ ಮುಂದ್ಗಡೆ ಹಾಕಿ ಹಿಂಗಾರನ್ನು ಓಪನ್ ಮಾಡ್ತಿದ್ದಾರೆ. ಅದು ಬಿಟ್ಟರೆ ಈಗ ಬೇರೆ ಆಪ್ಷನ್, ಯಾಕೆಂದರೆ ಹಿಂಗಾರು ಓಪನ್ನೇ ಆಗ್ತಾ ಇಲ್ಲ. ಯಾಕೆಂದರೆ ಈ ಇನ್ಫ್ಲೋರೆಸೆನ್ಸ್ ಡೈಬ್ಯಾಕ್ ಅಷ್ಟು ಸಿವಿಯಾರಿಟಿ ಜಾಸ್ತಿ ಆಗೋಗಿದೆ. ಓಪನ್ ಆಗದೆ ಒಳಗಡೆನೆ ಕೊಳ್ತಿರುತ್ತೆ, ಅದ್ರ ಮೇಲೆ ಅದರೊಳಗಡೆ ಮತ್ತೆ ಕೀಟ ಬಾಧೆ ಬೇರೆ, ರಸ ಹೀರೋ ಕೀಟಗಳೆಲ್ಲ ಸೇರ್ಕೊಂಡು ಹಿಂಗಾರು ಕಂಪ್ಲೀಟ್ ಡ್ಯಾಮೇಜ್ ಆಗೋ ಹೋಗ್ತಾ ಇದೆ. ಸೊ ಇದನ್ನು ಕಂಟ್ರೋಲ್ ಮಾಡಲೇಬೇಕು, ಇಲ್ಲಾಂದರೆ ನಮ್ಮ ಇಳುವರಿ ಮೇಲೆ ಈಗ ಆಲ್ರೆಡಿ ಅಡಿಕೆಲಿ ಇಳುವರಿ ತುಂಬ ಕಮ್ಮಿ ಆಗ್ತಿದೆ. ಹತೋಟಿ ನಾವು ಮಾಡಲಿಲ್ಲ, ಸರಿಯಾಗಿ ನ್ಯೂಟ್ರಿಯೆಂಟ್ಸ್ ಮ್ಯಾನೇಜ್ಮೆಂಟ್ ಮಾಡಲಿಲ್ಲ ಅಂದರೆ ಇನ್ನು ಮುಂದಿನ ದಿನಗಳಲ್ಲಿ ಇದು ಅತಿ ಹೆಚ್ಚು ಬಾಧಿಸುತ್ತಂತೂ ಖಂಡಿತ. ಸೊ ಅದನ್ನು ಹೇಗೆ ಹೇಗೆ ಕಂಟ್ರೋಲ್ ಮಾಡ್ಬೋದು. ಆಮೇಲೆ ನಾವು ಏಕ ಬೆಳೆ ಬೆತ್ ಪದ್ಧತಿನ ಸ್ವಲ್ಪ ಕಮ್ಮಿ ಮಾಡೋದು ತುಂಬ ಒಳ್ಳೆಯದು. ಇದನ್ನು ಯಾಕೆ ಪದೇ ಪದೇ ಹೇಳ್ತಿದ್ದೀನಿ ಅಂದರೆ, ಅಡಿಕೆಯಲ್ಲಿ ಇಷ್ಟು ರಸ ಹೀರೋ ಕೀಟಗಳು ಮತ್ತು ಇಷ್ಟು ರೋಗಗಳು ಜಾಸ್ತಿ ಆಗಲಿಕ್ಕೆ ಈ ಏಕ ಬೆಳೆ ಪದ್ಧತಿ ಮುಖ್ಯ ಕಾರಣ. ಆಮೇಲೆ ಅಡಿಕೆಯಲ್ಲಿ ಆದಷ್ಟು ಇಂಟರ್ ಕ್ರಾಪ್ ಮಾಡೋದು ಒಳ್ಳೆಯದು. ಈಗ ನೋಡಿ, ಬಾಳೆ ಹಾಕ್ಬೋದು, ಕೋಕೋ, ಈ ಥರ ಈ ಬಹುಬೆಳೆ ಪದ್ಧತಿ ಫಾಲೋ ಮಾಡೋದ್ರಿಂದ ಸ್ವಲ್ಪ ಈ ನುಸಿ ಬಾಧೆ ಆಗಿರ್ಬೋದು, ಇವನ್ನೆಲ್ಲ ನಾವು ಹತೋಟಿಗೆ ತರ್ಬೋದು. ಆಮೇಲೆ ಈ ಬೇಸಿಗೆಯಲ್ಲಿ ನಾವು ಅತಿಯಾಗಿ ಉಳುಮೆ ಮಾಡೋದನ್ನು ಮಾಡಬಾರ್ದು ಅಡಿಕೆಯಲ್ಲಿ ಎಸ್ಪೆಷಲಿ. ಈ ಉಳುಮೆ ಮಾಡೋದ್ರಿಂದ ಈ ರಸ ಹೀರೋ ಕೀಟಗಳು ತುಂಬ ಜಾಸ್ತಿ ಆಗುತ್ತೆ. ಆಮೇಲೆ ನಾವು ಹಸಿರೆಲೆ ಗೊಬ್ಬ ಗೊಬ್ಬರದ ಬೆಳೆಗಳಾದಂಥವನ್ನ ಜಾಸ್ತಿ ಯೂಸ್ ಮಾಡಬೇಕು. ಹಸಿರೆಲೆ ಗೊಬ್ಬರ, ಸನ್ನೆಂಪು, ಡಯಾಂಚ, ಅದರಲ್ಲೂ ವೆಲ್ವೆಟ್ ಬೀನ್ಸ್ ಈಗ ತುಂಬ ಪ್ರಾಮುಖ್ಯತೆಯಾಗಿ ಎಲ್ಲರೂ ಬಳಸಬೇಕು. ಯಾಕೆಂದರೆ ಎಲ್ಲದೂ ಕಂಪೇರ್ ಮಾಡಿದರೆ ಅದ್ರದ್ದು ಬೆನಿಫಿಟ್ಸ್ ಜಾಸ್ತಿ ಇದೆ. ಅದನ್ನು ನಿಮಗೆ ಮುಂದಿನ ನೆಕ್ಸ್ಟ್ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ನೋಡಿ, ಇದು ಇನ್ಫ್ಲೋರೆಸೆನ್ಸ್ ಈ ಓಪನ್ ಆಗಿಲ್ಲ, ಈಗ ನಾನು ಓಪನ್ ಮಾಡಿದೆ ನೋಡಿ, ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಇಲ್ಲಿ ರಸ ಹೀರೋ ಕೀಟಗಳಾಗಿದೆ, ಇದು ಓಪನ್ನೇ ಆಗೋದಿಲ್ಲ, ಇಲ್ಲೇ ಹೋಗ್ಬಿಡುತ್ತೆ. ಸೊ ಈ ಥರದ್ದನ್ನ ನಾವು ಹತ್ತು ವರ್ಷದ ಗಿಡಗಳಲ್ಲಿ ನಾವೇ ಸೆಲ್ಫಾಗಿ ಓಪನ್ ಮಾಡಬೇಕು. ನಾವು ಮುಂಗಾರು ಬರಲಿಕ್ಕಿಂತ ಮುಂಚೆ ಅದಕ್ಕೆ ಕೊಟ್ಟಿಗೆ ಗೊಬ್ಬರ ಕೊಡಬೇಕಾಗುತ್ತೆ, ವರ್ಮಿ ಕಾಂಪೋಸ್ಟ್ ಕೊಡಬೇಕಾಗುತ್ತೆ, ಅದ್ರ ಜೊತೆ ಬೇವಿನ ಹಿಂಡಿ ಕೊಡಬೇಕಾಗುತ್ತೆ. ಇವನ್ನ ಅಟ್ಲೀಸ್ಟ್ ಈಗ ಕೊಟ್ಟಿಗೆ ಗೊಬ್ಬರ ಮೂರು ಕೆ ಜಿ ಪರ್ ಪ್ಲ್ಯಾಂಟ್, ಅದರ ಜೊತೆಗೆ ವರ್ಮಿ ಕಾಂಪೋಸ್ಟ್ ಒಂದು ಎರಡು ಕೆ ಜಿ, ಬೇವಿನ ಹಿಂಡಿ ಎರಡು ಕೆ ಜಿ, ಇದನ್ನು ಪ್ರತಿ ಪ್ಲ್ಯಾಂಟು ಕೊಡಬೇಕಾಗತ್ತೆ. ಇದು ಕೊಟ್ಟಾದಮೇಲೆ ನಾವು ಅಡಿಕೆಲಿ ನ್ಯೂಟ್ರಿಯೆಂಟ್ ಕೊಡಬೇಕು ಅಂದರೆ October November is the best time ಕೊಡಬೇಕು ಅಂದರೆ. ಯಾಕೆ ಅಂದರೆ ನಾವು ಹಾಕೋ ನ್ಯೂಟ್ರಿಯೆಂಟ್ ಯೂರಿಯಾ ಆದರೆ ಬೇಗ ಅಬ್ಸರ್ವ್ ಅಬ್ಸರ್ವೇಷನ್ ಆಗಿಬಿಡುತ್ತೆ. ಈಗ ನಮಗೆ ಫಾಸ್ಫರಸ್ಸು ಮತ್ತು ಪೊಟ್ಯಾಶು ಇವೆಲ್ಲ ಅವೈಲಬಿಲಿಟಿ ಆಗಬೇಕು ಅಂದರೆ ಟೈಮ್ ತೊಗೊಳುತ್ತೆ. ಅಟ್ಲೀಸ್ಟ್ ನಮಗೆ ಟೈಮ್ ಒಂದು ಟೂ ಮಂತ್ಸಾರು ಟೈಮ್ ಬೇಕು. ಆ ಟೂ ಮಂತ್ಸಿಗೆ ಕರೆಕ್ಟಾಗಿ ಪ್ಲ್ಯಾಂಟ್ಸಿಗೆ ನ್ಯೂಟ್ರಿಯೆಂಟ್ ಅವೈಲಬಿಲಿಟಿ ಆಯಿತು ಅಂದರೆ ನಮ್ಮದು ನಟ್ ಡ್ರಾಪ್ ಕೂಡ ಕಮ್ಮಿ ಆಗುತ್ತೆ. ಹತೋಟಿ ಕ್ರಮಗಳಲ್ಲಿ ಮುಖ್ಯವಾಗಿ ನಾವು ಏನು ಅಡಿಕೆನ ಹಾರ್ವೆಸ್ಟ್ ಮಾಡಿದ ಮೇಲೆ ಈ ಥರ ಹಿಂಗಾರು ಏನು ಬ್ಲ್ಯಾಕ್ ಕಲರ್, ಕೆಲವೊಂದು ಬ್ಲ್ಯಾಕ್ ಕಲರ್ ಇರುತ್ತಲ್ಲ, ಈ ಥರ ಹಿಂಗಾರುಗಳನ್ನು ತೆಗೆದುಬಿಟ್ಟು ಫಸ್ಟ್ ಫೀಲ್ಡಿಂದ ಹೊರಗೆ ಹಾಕಿ ಸುಡಬೇಕಾಗತ್ತೆ. ಅದಾದಮೇಲೆ ಜನವರಿಯಲ್ಲಿ ನಾವು ಸ್ಪ್ರೇ ಒಂದು ತೊಗೊಳ್ಳೇಬೇಕಾಗತ್ತೆ. ಅದಕ್ಕೆ cyfluthrin plus imidacloprid combination ಆಗಿರ್ಬೋದು, ಅಸಿಟ ಅಸಿಟಾಪೇಟ್ ಪ್ಲಸ್ imidacloprid ಕಾಂಬಿನೇಷನ್ ಆಗಿರ್ಬೋದು, ಇವು ಯಾವ್ದಾದ್ರು ಒಂದು ಕಾಂಬಿನೇಷನು ಪ್ಲಸ್ ಜೊತೆಗೆ ಒಂದು ಫಂಗಿಸೈಡ್ ಹಾಕೊಳ್ಬೇಕಾಗತ್ತೆ ಡೈಬ್ಯಾಕಿಗೆ. ಫಂಗಿಸೈಡ್ಗಳಾದಂಥ ಈಗ ನಾವು ಮೊದಲನೇ ಡೋಸಿಗೆ ಜನವರಿಲಿ corbendazim ಪ್ಲಸ್ mancozeb ಒಂದು ಡೋಸ್ ಕೊಟ್ಟಾದಮೇಲೆ ನಾವು ಸಿವಿಯಾರಿಟಿ ನೋಡಿ ಮಾರ್ಚ್ ಟೈಮಲ್ಲಿ ಒಂದು ಸರಿ ಸ್ಪ್ರೇ ಮಾಡ್ಕೋಬೇಕಾಗತ್ತೆ. ಆದರೆ ನಾವು ಇನ್ ಕೇಸ್ ಒಂದು ಮೊದಲನೇದು ಒಂದು ಕೊಟ್ಟಿದ್ರೆ ಸೆಕೆಂಡ್ನೇ ಟೈಮ್ ಚೇಂಜ್ ಮಾಡಬೇಕಾಗತ್ತೆ. ಈಗ corbendazim ಪ್ಲಸ್ mancozeb ಕೊಟ್ಟಿದ್ದರೆ ನೆಕ್ಸ್ಟ್ hexoconazole, ಆ ಥರ ಕೆಮಿಕಲ್ಸ್ನ ಚೇಂಜ್ ಮಾಡಿ ಅದ್ರ ಜೊತೆಗೆ ಒಂದು ಯಾವ್ದಾರು ನ್ಯೂಟ್ರಿಯೆಂಟ್ ಹಾಕ್ಕೊಳ್ಳಿ. ಇನ್ಸೆಕ್ಟಿಸೈಡ್ ಪೆಸ್ಟಿಸೈಡ್ ಹಾಕಾದ್ರೆ ಒಂದು liberal ಯಾವ್ದಾರು ಒಂದು ನ್ಯೂಟ್ರಿಯೆಂಟ್ ಹಾಕ್ಕೊಂಡು ಸ್ಪ್ರೇ ಮಾಡ್ಬೋದು. ಇದನ್ನು ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ಹತೋಟಿಗೆ ಬರುತ್ತೆ. ನೋಡಿ, ಈ ಥರದ ಹಿಂಗಾರುಗಳನ್ನು ನಾವು ಸ್ಪ್ರೇ ಮಾಡೋಕ್ಕಿಂತ ಮುಂಚೆ ಈ ಹತ್ತು ವರ್ಷದ ಗಿಡಗಳಲ್ಲಿ ಹೇಳಿದ್ನಲ್ಲ, ಈ ಥರ ಹಿಂಗೆ ಜಸ್ಟ್ ಹಿಂಗೆ ಪ್ರೆಸ್ ಮಾಡಿದ್ರೆ ಹಿಂದ್ಗಡೆ ಓಪನ್ ಆಗುತ್ತೆ. ಈ ಥರ ಹಿಂಗಾರನ್ನು ಓಪನ್ ಮಾಡಿ ನಾವು ಸ್ಪ್ರೇ ತೊಗೋಬೇಕಾಗತ್ತೆ. ಇಲ್ಲಾಂದರೆ ಈ ಥರ ಹಿಂಗಾರುಗಳು ಒಳಗಡೆನೆ ಕೊಳೆತು ಹೋಗ್ಬಿಡುತ್ತೆ. ಅಲ್ಲಿ ರಸ ಹೀರೋ ಕೀಟಗಳು ಸೇರ್ಕೊಂಡು ತುಂಬ ಡ್ಯಾಮೇಜ್ ಆಗಿರೋದ್ರಿಂದ ಹತ್ತು ವರ್ಷದ ಗಿಡಗಳೇ ನಾವು ಕ್ಲೀನಾಗಿ ಅಡ್ಡಾಡ್ಬಿಟ್ಟು ಈ ಥರದ ಹಿಂಗಾರುಗಳನ್ನು ಓಪನ್ ಮಾಡೋದು ಭಾಳ ಪ್ರಾಮುಖ್ಯವಾಗಿ ವಹಿಸಿದೆ. ಈಗ ನೋಡಿದ್ರಲ್ಲ ರೈತರ ಬಾಂಧವರೇ, ಸಮಗ್ರವಾದ ಹತೋಟಿ ಕ್ರಮಗಳನ್ನು ಕೈಗೊಳ್ಳೋದ್ರಿಂದ ನಾವು ಹರಳು ಉದುರುವುದು ಮತ್ತು ಹಿಂಗಾರು ಕೊಳೆ ಎರಡನ್ನು ಸಮಗ್ರವಾಗಿ ನಿರ್ವಹಣೆ ಮಾಡಬಹುದು.